ನಮಸ್ಕಾರ ರೈತ ಬಾಂಧವರೇ, Kannada organic journeyಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಬಾಳೆ ಗಿಡದಲ್ಲಿ ಅಂತರ್ ಬೆಳೆಯಾಗಿ ನುಗ್ಗೆಯನ್ನು ನಮ್ಮ ಬಾಗಲಕೋಟ್ ಡಿಸ್ಟಿಕ್ ನಾವಲ್ಗಿಯಲ್ಲಿ ಎರಡು ಎಕರೆ ಪ್ಲಾಟ್ದಲ್ಲಿ ಅಂತರ್ ಬೆಳೆಯಾಗಿ ನುಗ್ಗೆಯನ್ನು ಬೆಳೆದಿದ್ದಾರೆ. ಅದು ಯಾವ ರೀತಿ ಬೆಳೆದಿದ್ದಾರೆ ಅಂತ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೈತ ಬಾಂಧವರೇ, ಇವರು ಎರಡು ಎಕರೆ ಬಾಳೆ ತೋಟವನ್ನು ಮಾಡಿದ್ದಾರೆ. ಬಾಳೆಯಲ್ಲಿ ಅಂತರ್ ಬೆಳೆಯಾಗಿ ನುಗ್ಗೆ ಕೂಡ ಇವರು ಬೆಳೆದಿದ್ದಾರೆ. ಬಾಳೆ ದೀರ್ಘಾವಧಿ ಬೆಳೆ ಆಗಿರುವುದರಿಂದ ಯಾವುದಾದ್ರೂ ಒಂದು ಅಂತರ್ ಬೆಳೆಯಾಗಿ ಬೆಳೆದು ಬಾಳೆಗೆ ಬರುವ ಖರ್ಚನ್ನು ಅಂತರ್ ಬೆಳೆಯಿಂದ ರೈತರು ತೆಗೆದುಕೊಂಡ್ರೆ ತುಂಬ ಲಾಭ ಇದೆ. ಯಾಕೆಂದರೆ ಬಾಳೆಗೂ ಕೂಡ ತುಂಬ ಖರ್ಚು ಬರುತ್ತೆ. ಆದ ಕಾರಣ ಅಂತರ್ ಬೆಳೆಯಾಗಿ ನಾವು ಯಾವುದಾದ್ರೂ ಒಂದು ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ನಮ್ಮ ರೈತರು ಶೇಂಗಾ ಆಗಲಿ ಬೇರೆ ಯಾವುದಾದ್ರೂ ತರಕಾರಿಯನ್ನು ಕೂಡ ಮಾಡ್ಬೋದು. ಆದರೆ ನುಗ್ಗೆ ಯಾಕೆ ಮಾಡಬೇಕಂದ್ರೆ ನುಗ್ಗೆ ಫಸಲು ಜಾಸ್ತಿ ಇರುತ್ತೆ, ಹಾಗೆ ರೇಟು ಕೂಡ ನುಗ್ಗೆದ್ದು ಚೆನ್ನಾಗಿರುತ್ತೆ. ಆದ ಕಾರಣ ಇವರು ನುಗ್ಗೆಯನ್ನು ಬೆಳೆದಿದ್ದಾರೆ. ಸಮನಾಗಿ ಎರಡು ಸಾಲುಗಳನ್ನು ಬಿಟ್ಟು ನುಗ್ಗೆಯನ್ನು ಅಂತರ ಬೆಳೆಯಾಗಿ ಬೆಳೆದಿದ್ದಾರೆ. ಇದರಿಂದ ಈಗಾಗಲೇ ನುಗ್ಗೆ ಫಸಲು ಸ್ಟಾರ್ಟ್ ಆಗಿದೆ. ಬಾಳೆಗೂ ಕೂಡ ಯಾವುದೇ ನೆರಳು ಅಥವಾ ಯಾವುದೇ ಒಸಿಬಿ ಬಿದ್ದು ಏನೂ ಸಮಸ್ಯೆ ಆಗಿಲ್ಲ ರೈತ ಬಾಂಧವರೇ. ಆದ ಕಾರಣ ಪ್ರತಿಯೊಬ್ಬರೂ ದೀರ್ಘಾವಧಿ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಯಾವುದಾದ್ರೂ ಬೆಳೆ ಮಾಡುವುದು ತುಂಬ ಉತ್ತಮ ನಮ್ಮ ರೈತರಿಗೆ. ಯಾಕೆಂದರೆ ಈಗಿನ ಬೆಳೆಗಳಿಗೆ ತುಂಬ ಖರ್ಚು ಜಾಸ್ತಿ ಬರ್ತಾ ಇದೆ. ಉದಾಹರಣೆಗೆ ನಾವು ಕಬ್ಬು ದೀರ್ಘಾವಧಿಯನ್ನು ಮಾಡ್ತೀವಿ, ವರ್ಷವಿಡೀ ಬೆಳಿತೀವಿ. ಕಬ್ಬು ಹರಗೋಕ್ಕಿಂತ ಮುಂಚೆ ನಾವು ಅಂತರ ಬೆಳೆಯಾಗಿ ತೆಗೆದುಕೊಳ್ಳೋದ್ರಿಂದ ಕಬ್ಬಿಗೆ ಬರೋ ಖರ್ಚು ಮ ಕೂಡ ಅಂತರ ಬೆಳೆಯಿಂದ ಬರುತ್ತದೆ. ಹಾಗೆ ಬಾಳೆಯಲ್ಲಿ ಕೂಡ ನಾವು ದೀರ್ಘಾವಧಿ ಬೆಳೆ ಅಷ್ಟೇ ಅಲ್ಲದೆ ಇದು ಬಾಳೆ ಫಸಲು ಕೊಡಬೇಕಾದ್ರೆ ತುಂಬ ಲೇಟ್ ಆಗುತ್ತೆ. ಬಾಳೆ ಫಸಲು ಲೇಟ್ ಆಗೋದ್ರಿಂದ ನಾವು ಮಾಡಿರೋ ಖರ್ಚು ಇಂಥ ಈ ರೀತಿ ನಾವು ನುಗ್ಗೆ ಆಗಲಿ ಶೇಂಗಾ ಆಗಲಿ ಅಂತರ ಬೆಳೆಯಾಗಿ ಮಾಡೋದರಿಂದ ನಮ್ಮ ಎಲ್ಲ ರೈತರಿಗೆ ತುಂಬ ಲಾಭ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಇವರು ಇಲ್ಲಿ ನಾವಲಗಿ, ನಮ್ಮ ಬಾಗಲಕೋಟೆ ಜಿಸ್ಟ್ ಜಿಲ್ಲೆ ನಾವಲಿಗೆಯಲ್ಲಿ ಪ್ರತಿಯೊಬ್ಬರು ರೈತರು ಕಬ್ಬಿನಲ್ಲಿ ಆಗಲಿ ಬೇರೆ ಯಾವುದೇ ಬೆಳೆ ಇರಲಿ, ಆ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಕಡ್ಡಾಯವಾಗಿ ಬೆಳೀತಾರೆ. ಈ ಕಡೆ ನಾವಲಗಿ, ನಮ್ಮ ಬಾಗಲಕೋಟೆ ಜಿಲ್ಲೆ ನಾವಲಿಗೆಯಲ್ಲಿ ಜಾಸ್ತಿ ಅರಿಶಿನ ಕೂಡ ಬೆಳೀತಾರೆ. ಅರಿಶಿನಲ್ಲಿ ಕೂಡ ಅಂತರ ಬೆಳೆಯಾಗಿ ಇವರು ಮಾಡ್ತಾರೆ. ಪ್ರತಿಯೊಂದು ಬೆಳೆ ಬೆಳಿಬೇಕಾದ್ರೆ ಅಂತರ ಬೆಳೆ ಇಲ್ಲದೆ ಇವರು ಜಾಸ್ತಿ ಅಂತರ ಬೆಳೆನೇ ಬೆಳೆಯೋದು. ಆದ ಕಾರಣ ರೈತ ಬಾಂಧವರೇ, ನಮ್ಮ ರೈತರಿಗೆ ಹೆಚ್ಚಿನ ಲಾಭ ಆಗಬೇಕಂದ್ರೆ ಬಾಳೆಯಲ್ಲಿ ಇವರು ನುಗ್ಗೆ ಬೆಳೆದಿದ್ದಕ್ಕೆ ಯಾವುದೇ ರೀತಿಯಿಂದ ನೆರಳಿನಿಂದಾಗಲಿ ಅಥವಾ ಯಾವುದೇ ವಸಿ ಬಿದ್ದು ಏನು ಸಮಸ್ಯೆ ಅಂತೂ ಆಗಿಲ್ಲ. ಈಗಾಗಲೇ ನುಗ್ಗೆ ಕಾಯಿ ಸ್ಟಾರ್ಟ್ ಆಗಿದೆ. ಈ ರೀತಿ ನಾವು ಬಾಳೆಯಲ್ಲಿ ಅಂತರ ಬೆಳೆ ಮಾಡೋದ್ರಿಂದ ತುಂಬ ರೈತರಿಗೆ ಲಾಭ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ರೈತ ಬಾಂಧವರೇ, ದಯಮಾಡಿ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.